ಏನು ಭಾಳ ದೊಡ್ಡ ಮೇಧಾವಿ, ಇಂಟರ್ನ್ಯಾಷನಲ್ ಬೂಕರ್ ಪ್ರಶಸ್ತಿ ಈಕ್ವಲ್ ಆಗಿರುವಂಥ ಪ್ರಶಸ್ತಿ ಕೊಡುವಂಥದ್ದಕ್ಕೆ ಕ್ಯೂನಲ್ಲಿ ನಿಂತಿರುವಂಥ ಮಾಜಿ ಸಂಸದ, ಮಾಜಿ ಸಂಸದಗೆ ಬೇಸಿಕ್ ಕಾಮನ್ ಸೆನ್ಸ್ ಇಲ್ವಾ? ಅಲ್ಲಿ ಹೋಗಿ ಪ್ರೆಸ್ ಮೀಟ್ ಮಾಡುವಂಥದ್ದು ಎಲ್ಲಿದೆ? ಅದು ನಾವು ಮಾಡ್ಬೋದಾಗಿತ್ತಲ್ಲ ಅವಕಾಶ ಇದ್ದರೆ. ಎಂಥ ದುರಂತ ನೋಡಿ ಇದು. ನಾನು ಮಾಧ್ಯಮದವ್ರಿಗೆ ನೇರವಾಗಿ ಕೇಳ್ತಾ ಇದ್ದೀನಿ, ಇಲ್ಲಿ ಇಲ್ಲಿರೋರಿಗೆ ಮಾಧ್ಯಮದವ್ರಿಗೆ ಕೇಳ್ತಾ ಇದ್ದೀನಿ. ಅವ ಒಬ್ಬ ಮಾಜಿ ಸಂಸದ ಒಬ್ಬ ಪತ್ರಕರ್ತನ್ನ ಏಕವಚನದಲ್ಲಿ ಮಾತಾಡಿಸ್ತಾನೆ. ಸತೀಶ್ ಅನ್ನೋ ಒಬ್ಬ ವ್ಯಕ್ತಿ ಮೂರು ಕಾಸಿನ ಬೆಲೆ ಎಲ್ಲ ಆ ಪತ್ರಿಕೆ ನಡೆಸ್ತಾ, ಆ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರು ಮೂರು ಕಾಸಿನ ಬೆಲೆ ಇಲ್ದಿರುವಂಥ ಪತ್ರಿಕೆ ಅಂತ ನಿಂದನೆ ಮಾಡುವಂಥ ಕೆಲಸ ಮಾಡಿದ್ರು ಇತರ ಪತ್ರಕರ್ತರು ಸುಮ್ಮನೆ ನೋಡ್ಕೊಂಡಿದ್ರಲ್ಲ, ಅದು ನಮಗೆ ಭಾಳ ಬೇಸರ ಆಗಿದೆ, ನನಗೆ ಭಾಳ ಬೇಸರ ಆಗಿದೆ. It's very it is very much hurting me. In what way you can underestimate a journalist reporter? ನಾಚಿಕೆ ಆಗಬೇಕು. ಕ್ರಿಮಿನಲ್ ಕೇಸ್ ಹಾಕಿ ಒದ್ದೊಳಗಡೆ ಹಾಕಬೇಕು. ಜಿಲ್ಲಾ ಪತ್ರಕರ್ತ ಸಂಘದ ಅಧ್ಯಕ್ಷರು ಒಂದು ಒಂದು ವಿಡಿಯೋ ಮಾಡಿ, ಆ ವಿಡಿಯೋನ ನಾನು ಗಮನಿಸ್ತೀನಿ, ಎಲ್ರಿಗೂ ಶೇರ್ ಮಾಡಿರುವಂಥದ್ದು ನಾವು ಕಂಡಿದ್ದೀವಿ. ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಕೆ ದೀಪಕ್ ಅವರು ಅವರು ಏನು ಹೇಳಿದ್ದಾರೆ ಅಷ್ಟನ್ನು ನಾನು ಸ್ವಾಗತ ಮಾಡ್ತೀನಿ, ಅಷ್ಟನ್ನು ನಾನು ಕಾಂಗ್ರೆಸ್ ಪಕ್ಷದ ಸ್ವಾಗತವನ್ನು ಮಾಡ್ತೀವಿ. ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ಅಚಾನಕ ಎಲ್ಲಿದ್ದನೋ ಬಂದು ಟಿಕೆಟ್ ತಗೊಂಬಂದು ಇಲ್ಲಿ ನಿಂತು ಮೂವತ್ತೆರಡು ಸಾವಿರ ಹಂತದಲ್ಲಿ ಗೆದ್ದಂಥದ್ದು. ಆ ಅಂಥ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಮೋದಿ ಅಲೆ ಇತ್ತು. ಆ ಯಾವ ಒಂದು ಕಜ್ಜಿ ನಾಯಿ ನಿಲ್ಲಿಸಿದ್ರು ಗೆಲ್ತಿತ್ತು ಅಂತ ಏನು ದೀಪಕ್ ಅವರು ಹೇಳಿದ್ದಾರೆ, ಅದು ಸಂಪೂರ್ಣವಾಗಿ ನನ್ನ ಸಹಮತ ಇದೆ. ಕಜ್ಜಿ ನಾಯಿ ಕಜ್ಜಿ ನಾಯಿನ ಬೆಳೆಯೋಕ್ಕೆ ಬಿಟ್ಟು ಗೆಲ್ಲಿಸಿದ್ದೇ ದೊಡ್ಡ ದುರಂತ ಆಗುತ್ತೆ, ಎಲ್ಲರನ್ನೂ ಕಚ್ತಾ ಇದೆ ಅದು. ನಾನು ಮಡಿಕೇರಿನಲ್ಲಿ ಹೋದಾಗ ಅದನ್ನೇ ಹೇಳಿದೆ, ಕಜ್ಜಿ ನಾಯಿ ಥರ ಎಲ್ಲರನ್ನೂ ಕಚ್ಚುತ್ತಾ ಇದೆ ಅಂತ. ಕಚ್ತಾ ಇದೆ, ಕಚ್ಚಿಸ್ಕೊಳ್ಳುವಂಥ ಕೆಲಸವನ್ನು ನಾಳೆ ದಿವಸ ನಿಮಗೂ ಮಾಡುತ್ತದ್ದು ಕಜ್ಜಿ ನಾಯಿ. ನಮ್ಮನ್ನೂ ಕಚ್ಚಿತು, ಕಚ್ಚಕ್ಕೆ ಬರುತ್ತೆ, ಸಿದ್ದರಾಮಯ್ಯನೂ ಕಚ್ಚು. ದಿನ ಬೆಳಗ್ಗೆ ಎದ್ರೆ ಪ್ರತಿಯೊಬ್ಬರನ್ನು ಬೈಯುವಂಥದ್ದೇ ಒಂದು ವೃತ್ತಿ ಮಾಡ್ಕೊಂಡು ಮೈಸೂರಿನ ಶಾಂತಿಯನ್ನು ಶಾಂತಿಯತೆಯನ್ನು ಹಾಳು ಮಾಡುವಂಥ ಕೆಲಸವನ್ನು ಮಾಡ್ತಾ ಇರುವಂಥ ಒಬ್ಬ ಮೂರ್ಖ ಅವಿವೇಕಿ ಮಾಜಿ ಸಂಸದ. ಒಂದು ಒಂದು ಗೌರವ ಘನತೆ ಇಲ್ಲ, ಪ್ರತಿಯೊಂದಕ್ಕೂ ಬಾಯಿ ಹಾಕ್ತಾನೆ, ಪ್ರತಿಯೊಂದಕ್ಕೂ ಕ್ಯಾಮ್ರಾ ಮುಂದ್ಗಡೆ ಬಂದು ದೆವ್ವ ಬಂದಂಗೆ ಆಗುತ್ತೆ ಕ್ಯಾಮ್ರಾ ನೋಡಿದ ತಕ್ಷಣ, ಬಾಯಿಗೆ ಬಂದಂಗೆಲ್ಲ ಎಲ್ಲರ ವಿರುದ್ಧನೂ ಸ್ಟೇ ತಗೊಂಬತ್ತಾನೆ ಮನುಷ್ಯ. ಯಾರೂ ಅವನ ವಿರುದ್ಧ ಮಾತಾಡೋಂಗಿಲ್ಲ, ಅವನು ಮಾತ್ರ ಎಲ್ಲರನ್ನೂ ಬೈಬೋದು.